ದಾಂಡೇಲಿ ನಗರದಲ್ಲಿ ಹೂವು, ಹಣ್ಣು ಹಂಪಲು, ತರಕಾರಿ ಮಾರಾಟಕ್ಕೆ ಮುಕ್ತ ಅವಕಾಶ ನೀಡುವಂತೆ ಬಜರಂಗ ದಳದಿಂದ ನಗರಸಭೆಗೆ ಮನವಿ ಸಲ್ಲಿಕೆ. ದಾಂಡೇಲಿ ನಗರದಲ್ಲಿ ಹೂವು, ಹಣ್ಣು ಹಂಪಲು, ತರಕಾರಿ ಮಾರಾಟಕ್ಕೆ ಮುಕ್ತ ಅವಕಾಶ ನೀಡುವಂತೆ ಬಜರಂಗ ದಳದಿಂದ ಇಂದು ಬುಧವಾರ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ನಗರಸಭೆಗೆ ಮನವಿಯನ್ನು ನೀಡಲಾಯಿತು. ಮನವಿ ನೀಡುವುದಕ್ಕೂ ಮುನ್ನ ಬಜರಂಗ ದಳದ ಜಿಲ್ಲಾ ಸುರಕ್ಷಾ ಪ್ರಮುಖರಾದ ಚಂದ್ರು ಮಾಳಿ, ಬಿಜೆಪಿ ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು ಮಾತನಾಡಿ, ಸರ್ವಧರ್ಮ ಸಮನ್ವಯತೆಯ ನಗರವಾದ ದಾಂಡೇಲಿಯಲ್ಲಿ ಕಳೆದ ಕೆಲ ದಿನಗಳಿಂದ ಬಡ ರೈತರು, ವ್ಯಾಪಾರಸ್ಥರು, ತರಕಾರಿ ವ್ಯಾಪಾರಸ್ಥರು ಹಾಗೂ ಹಣ್ಣು ಹಂಪಲು ಮಾರಾಟಗಾರರು ವ್ಯಾಪಾರಕ್ಕಾಗಿ ನಗರಕ್ಕೆ ಹಾಗೂ ಸಂಡೇ ಮಾರ್ಕೆಟಿಗೆ ಬಂದರೆ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು, ಒಂದೇ ಕೋಮಿಗೆ ಸಂಬಂಧಿಸಿದ ಯುವಕರ ಪಡೆ ಅವರಿಗೆ ಸಂಡೇ ಮಾರ್ಕೆಟ್ನಲ್ಲಿ ಮತ್ತು ಜೆಎನ್ ರಸ್ತೆಯ ಪಕ್ಕದಲ್ಲಿರುವ ಫುಟ್ಪಾತ್ ಮೇಲೆ ಮಾರಾಟಕ್ಕೆ ಅವಕಾಶವನ್ನು ಕೊಡದೆ ಅವರೊಂದಿಗೆ ಜಗಳ ಮಾಡುತ್ತಿರುವುದು ತೀವ್ರ ಖಂಡನೀಯ. ಇಂತಹ ಘಟನೆಗಳು ನಡೆಯಲು ಅವಕಾಶ ನೀಡಬಾರದು. ಎಲ್ಲರಿಗೂ ಮುಕ್ತವಾಗಿ ಮಾರಾಟಕ್ಕೆ ಅವಕಾಶವನ್ನು ನೀಡಬೇಕು. ಒಂದು ವೇಳೆ ಫುಟ್ಪಾತ್ನಲ್ಲಿ ಯಾರಿಗೂ ಮಾರಾಟಕ್ಕೆ ಅವಕಾಶ ನೀಡದಿದ್ದ ಪಕ್ಷದಲ್ಲಿ ಅವರೆಲ್ಲರಿಗೂ ನಗರಸಭೆಯ ಸಂಡೇ ಮಾರ್ಕೆಟ್ನಲ್ಲಿ ಮಾರಾಟಕ್ಕೆ ಅವಕಾಶ ಮಾಡಿಕೊಡಬೇಕು. ಇನ್ನು ಮುಂದೆ ಒಂದೇ ಕೋಮಿಗೆ ಸಂಬಂಧಿಸಿದ ಯುವಕರ ಪಡೆ ಬಡ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ಜಗಳ ಹಾಗೂ ದಬ್ಬಾಳಿಕೆ ನಡೆಸಿದರೆ ಸಹಿಸಲಾಗುವುದಿಲ್ಲ. ಈ ನಿಟ್ಟಿನಲ್ಲಿ ನಗರಸಭೆ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯದಂತೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಒಂದು ವೇಳೆ ಇದು ನಿಲ್ಲದೇ ಇದ್ದ ಪಕ್ಷದಲ್ಲಿ ಯಾವುದೇ ಅನಾಹುತ ಸಂಭವಿಸಿದ್ದಲ್ಲಿ ಅದಕ್ಕೆ ನಗರಸಭೆಯೇ ಕಾರಣ ಎಂದು ಎಚ್ಚರಿಕೆಯನ್ನು ನೀಡಿದರು. ನಂತರ ಬಜರಂಗದಳದ ಪ್ರಮುಖರಾದ ಲಿಂಗಯ್ಯ ಪೂಜಾರ್ ಅವರು ಮನವಿಯನ್ನು ಓದಿದರು. ಮನವಿಯನ್ನು ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ ಹಾಗೂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ನಾಗೇಂದ್ರ ದೊಡ್ಮನಿ ಅವರ ಮೂಲಕ ನಗರಸಭೆಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮಾಜಿ ಅಧ್ಯಕ್ಷರಾದ ಸುಧಾಕರ್ ರೆಡ್ಡಿ ಮತ್ತು ಚಂದ್ರಕಾಂತ್ ಕ್ಷೀರಸಾಗರ್, ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರ್, ಬಜರಂಗದಳದ ನಗರ ಸಂಚಾಲಕ ನಾಗರಾಜ್ ಅನಂತಪುರ್, ಪ್ರಮುಖರಾದ ಪ್ರಶಾಂತ್ ಬಸೂರ್ತೆಕರ್, ಮಿಥುನ್ ನಾಯಕ್, ಸಂತೋಷ್ ಬುಲ್ಬುಲೆ, ನಿಂಗರಾಜ್ ಮೋದಗಿ, ಪುನೀತ್ ನಾಯಕ್, ಸಂದೀಪ್ ನಾಯಕ್, ವಿಜಯ್ ಮಿರಾಶಿ, ಮಂಜು ವಿಜಯನಗರ್, ಮಂಜುನಾಥ್ ಶೆಟ್ಟಿ ಹಾಗೂ ಬಜರಂಗದಳದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಿನಿ ಇಂಡಿಯಾ ಅಂತ ಕರೀತಾರೆ. ಆ ದೃಷ್ಟಿಯಿಂದ ನಾವು ಇಲ್ಲಿ ಸೌಹಾರ್ದತೆಯಿಂದ ಬದುಕ್ತಾ ಇದ್ದೇವೆ. ಆ ದೃಷ್ಟಿಯಿಂದ ನಾವು ವ್ಯಾಪಾರವನ್ನು ಮಾಡಬೇಕಾದ್ರೆ ಅದೇ ದೃಷ್ಟಿಯಿಂದ ನಾವು ವ್ಯಾಪಾರ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತದೆ. ಯಾಕಂದರೆ ನಾವು ಮೊನ್ನೆ ಒಬ್ಬರು ರಾಮ ಮಂದಿರ ಹತ್ರ, ಹನುಮಾನ್ ಮಂದಿರ ಹತ್ರ ಒಬ್ಬ ಹಿಂದೂ ಕಾರ್ಯಕರ್ತ ಹಿಂದೂ ವ್ಯಾಪಾರ ಮಾಡಬೇಕಾದ್ರೆ ಅವನು ಅಲ್ಲಿ ವ್ಯಾಪಾರ ಮಾಡೋ ಟೈಮಿಗೆ ಮತ್ತೊಬ್ಬ ಮುಸ್ಲಿಂ ಯುವಕ ಬಂದು ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದ. ನಾವು ಅವ್ರಿಗೆ ಏನು ಹೇಳಿದ್ದೀವಿ ಅಂದರೆ, ನೀವು ವ್ಯಾಪಾರ ಮಾಡ್ತಾ ನಿನಗೆ ಅಲ್ಲಿ ಕೊಟ್ಟಿದ್ದ ಜಾಗ ಬಿಟ್ಟು ಈ ಎಲ್ಲಿ ಯಾಕೆ ಜಾಗ ಮಾಡ್ತಾ ಇದೀಯಾ ಅಂತ ನಾವು ಹೇಳಿದ ಕೂಡಲೇ ಅವನು ಎದ್ದು ಹೋದ. ಆ ದೃಷ್ಟಿಯಿಂದ ಅದು ಒಳ್ಳೆಯ ಬೆಳವಣಿಗೆ. ಅದೇ ದೃಷ್ಟಿಯಿಂದ ಎಲ್ಲರೂ ತಾವು ಅದೇ ದೃಷ್ಟಿಯಿಂದ ತಾವು ಎಲ್ಲರೂ ಅದನ್ನೇ ರೀತಿಯಲ್ಲಿ ಬೆಳೆಸ್ಕೋಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಈಗ ಆ ದೃಷ್ಟಿ ಮತ್ತೆ ಮರುಕಳಿಸ್ತದೆ. ನಿನ್ನೆನೂ ಅದೇ ಪರಿಸ್ಥಿತಿ ಆಗಿತ್ತು. ನಾವು ಕಮಿಷನರ್ಗೆ ಹೇಳಿದ ಮೇಲೆ ಕಮಿಷನರ್ಗೆ ಅವರು ಉಲ್ಟಾ ಮಾತಾಡ್ತಾರೆ, ಇದರ ಮೇಲೆ ಅಡ್ಡಾಡ್ಕೊಂತ ಹೋಗ್ರಿ, ಆ ದೃಷ್ಟಿಯಿಂದ ಕೆಟ್ಟ ಕೆಟ್ಟ ಇದರಿಂದ ಮಾತಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಕಮಿಷನರ್ ಅವ್ರಿಗೆ ಅವ್ರ ಮೇಲೆ ಆ್ಯಕ್ಷನ್ ಅನ್ನು ತಗೊಂಡಿದ್ದಾರೆ. ನಾವು ಕಮಿಷನರ್ಗೆ ಇನ್ನೊಂದ್ಸಲ ಏನು ಹೇಳೋದು ಅಂತ ಹೇಳಿದ್ರೆ, ಈಗ ಈ ಹಿಂದೆ ಆದಂಥ ಏನು ವ್ಯವಸ್ಥೆ ಇದೆಯಲ್ಲ, ಅದು ಇನ್ನೂ ಮರುಕಳಿಸಬಾರ್ದು. ಇಲ್ಲ ಆ ಒಂದು ವೇಳೆ ಮರುಕಳಿಸಿದರೆ ಇಲ್ಲಿ ಯಾರು ಫುಟ್ಪಾತ್ ಮೇಲೆ ಕೆಲಸ ಏನು ಯಾರು ವ್ಯಾಪಾರ ಮಾಡ್ತಾರೆ ಅವರಿಗೆಲ್ಲ ಮಾರ್ಕೆಟ್ನಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡಿ. ಒಬ್ಬರು ಯಾರು ಫುಟ್ಪಾತ್ ಮೇಲೆ ವ್ಯಾಪಾರವನ್ನು ಮಾಡಬಾರ್ದು. ಇಲ್ಲ ಮಾಡಿದ್ರೆ ಒಂದು ವೇಳೆಯಲ್ಲಿ ಅನುಕೂಲವಾಗುವಂತೆ ಮಾಡಬೇಕು. ಒಬ್ಬರು ಅಲ್ಲಿ ಕುಂತಾರಂದ್ರೆ ಒಂದು ಡಿಸ್ಟೆನ್ಸ್ ಮಾಡಿ ಕುತ್ಕೊಂಡು ವ್ಯಾಪಾರ ಮಾಡ್ಬೇಕಂತ ನಮ್ಮ ವಿನಂತಿ. ಎಲ್ಲರಿಗೂ ವ್ಯಾಪಾರ ಮಾಡುವ ಹಕ್ಕಿದೆ. ಆ ದೃಷ್ಟಿಯಿಂದ ನಾವು ಯಾರಿಗೆ ವ್ಯಾಪಾರ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಆದರೆ ಅದಕ್ಕೆ ಪರ್ಯಾಯವಾಗಿ ಅವರ ಒಂದು 100 ಮೀಟರ್, ಒಂದು 20 ಮೀಟರ್ ಬಿಟ್ಟು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿಕೊಂಡು ವ್ಯಾಪಾರ ಮಾಡಬೇಕಂದ್ರೆ, ಇಲ್ಲಾಂದ್ರೆ ಆ ರೀತಿಯನ್ನು ಯಾರೂ ಮಾಡೋದಿಲ್ಲ ಅಂತ ಹೇಳಿದ್ರೆ ಯಾರಿಗೂ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಯಾರಿಗೆ ಫುಟ್ಪಾತ್ ಮೇಲೆ ನಮಗೆ ವ್ಯಾಪಾರ ಮಾಡ್ಲಿಕ್ಕೆ ಕೊಡಬಾರ್ದು. ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ. ಈ ದೃಷ್ಟಿಯಿಂದ ಮತ್ತೆ ಈ ಥರ ಮರುಕಳಿಸಿದ್ರೆ ನಾವು ಇದಕ್ಕಿಂತ ಜಸ್ಟ್ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ತಮಗೆ ಒಂದು ಸೂಚನೆ ಕೊಡ್ತಾ ಒಂದು ಮನವಿ ಪತ್ರ ಕೊಡ್ತಾ ಇದ್ದೇವೆ.
ಘಟಕ ರಿಗೆ ಪೌರಾಯುಕ್ತರು, ನಗರಸಭೆ dandeli. ವಿಷಯ: ದಾಂಡೇಲಿ ನಗರದಲ್ಲಿ ಹೂವು, ಹಣ್ಣು, ಹಂಪಲು, ತರಕಾರಿ ಮುಕ್ತ ಮಾರಾಟ ಅವಕಾಶ ಕುರಿತು. ಮಾನ್ಯರೇ, ದಾಂಡೇಲಿ ನಗರವು ಹಲವಾರು ಧರ್ಮ, ಭಾಷೆ, ಜಾತಿ, ಪಂಥ ಮತ್ತು ಹಲವಾರು ರಾಜ್ಯದವರು ಇರುವಂಥ ಅತ್ಯಂತ ಸುಂದರ ಹಾಗೂ ಶಾಂತಿ, ಕೋಮು ಸೌಹಾರ್ದ ಉಳಿಸಿಕೊಂಡು ಇರುವ ನಮ್ಮ ದಾಂಡೇಲಿ ನಗರ. ಆದರೆ ಕೆಲ ದಿನಗಳಿಂದ ನಮ್ಮ ನಗರಕ್ಕೆ ಬಡ ರೈತರು, ವ್ಯಾಪಾರಸ್ಥರು, ತರಕಾರಿ ವ್ಯಾಪಾರಸ್ಥರು ಹಾಗೂ ಹಣ್ಣು ಹಂಪಲು ಮಾರಾಟಗಾರರು ವ್ಯಾಪಾರಕ್ಕಾಗಿ ದಾಂಡೇಲಿ ನಗರಕ್ಕೆ ಹಾಗೂ ಸಂಡೇ ಮಾರ್ಕೆಟ್ಗೆ ಬಂದರೆ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು, ಒಂದೇ ಕೋಮಿಗೆ ಸಂಬಂಧಿಸಿದ ಯುವಕರ ಪಡೆ ಅವರಿಗೆ ಸಂಡೇ ಮಾರ್ಕೆಟ್ನಲ್ಲಿ ಮತ್ತು ಜೈನ್ ರಸ್ತೆ ಪಕ್ಕದಲ್ಲಿರುವ ಫುಟ್ಪಾತ್ ಮೇಲೆ ಮಾರಾಟಕ್ಕೆ ಅವಕಾಶವನ್ನು ಕೊಡದೆ ಅವರೊಂದಿಗೆ ಜಗಳವನ್ನು ಮಾಡುತ್ತಿರುವುದು ನಿಂದನೀಯ ಹಾಗೂ ಸಂವಿಧಾನ ವಿರೋಧಿ ನಡೆ. ಇದೇ ಒಂದೇ ಕೋಮಿಗೆ ಸಂಬಂಧಿಸಿದ ಯುವಕರ ಪಡೆ ತಾವು ಊರು ತುಂಬ ಫುಟ್ಪಾತ್ ಮೇಲೆ, ರಸ್ತೆ ಮೇಲೆ ಮಾರಾಟ ಮಾಡುತ್ತಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ. ಈ ತರಹ ಮಾಡುವುದನ್ನು ಬಜರಂಗದಳದ ವತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ ಹಾಗೂ ತಾವು ಸಂವಿಧಾನಾತ್ಮಕವಾಗಿ ಇದನ್ನು ಸದೆಬಡಿಯಬೇಕು. ಎಲ್ಲ ಜಾತಿ ಧರ್ಮದವರು, ಬಡ ರೈತರು, ವ್ಯಾಪಾರಸ್ಥರು, ತರಕಾರಿ ವ್ಯಾಪಾರಸ್ಥರು ಹಾಗೂ ಹಣ್ಣು ಹಂಪಲು ಮಾರಾಟಗಾರರು ಮುಕ್ತವಾಗಿ ತಮ್ಮ ತಮ್ಮ ವ್ಯಾಪಾರಗಳನ್ನು ಮಾಡಬೇಕು. ಈ ತರಹದ ಘಟನೆಗಳು ನಡೆದು ನಗರದಲ್ಲಿ ಶಾಂತ ಭಂಗವಾದರೆ ಇದಕ್ಕೆ ನೇರ ಹೊಣೆ ಈ ಒಂದೇ ಕೋಮಿಗೆ ಸಂಬಂಧಿಸಿದ ಯುವಕರ ಪಡೆ ಹಾಗೂ ಅವರನ್ನು ಸಹಯೋಗ ಬೆಂಬಲ ನೀಡುತ್ತಿರುವ ಅಧಿಕಾರಿಗಳು ಮತ್ತು ನಗರಸಭೆಯವರು ಎಂದು ನೇರವಾಗಿ ಬಜರಂಗದಳದಿಂದ ಹೇಳಬಯಸುತ್ತೇವೆ. ಹಾಗಾಗಿ ತಾವುಗಳು ಇಂತಹ ಸಮಾಜದ ಸ್ವಾಸ್ಥ್ಯ ಕದಡುವ ಮತ್ತು ತಾವೇ ಬೆಳೆಯಬೇಕೆಂಬ ದುರುದ್ದೇಶವಿರುವ ಮಾನಸಿಕ ಅಸ್ತವ್ಯಸ್ತರ ಮೇಲೆ ನಿಗಾವಹಿಸಿ, ಗಮನಹರಿಸಿ ಅಂಥವರ ಮೇಲೆ ಕಾನೂನಿನ ಅಡಿಯಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ವಿನಂತಿ ಮಾಡುತ್ತಿದ್ದೇವೆ. ಈಗಾಗಲೇ ನಡೆದ ಘಟನೆಗಳನ್ನು ತಮ್ಮನ್ನು ಮೌಖಿಕವಾಗಿ ಸ್ಥಳಕ್ಕೆ ಕರೆಯಿಸಿ ತಿಳಿಸಲಾಗಿದ್ದು, ಇದರ ಗಂಭೀರತೆಯನ್ನು ಅರಿತು ಮುಂಬರುವ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ತಾವುಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿ ಶಾಂತಿ ಸೌಹಾರ್ದತೆಗೆ ಹೆಸರಾಗಿರುವ ದಾಂಡೇಲಿ ನಗರದಲ್ಲಿ ಇಂತಹ ಘಟನೆಗಳು ಮರುಕಳಿಸದೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಹಾಗೂ ಭವಿಷ್ಯದಲ್ಲಿ ಇಂತಹ ಘಟನೆಗಳು ನಡೆದು ಯಾವುದೇ ಅನಾಹುತ ಸಂಭವಿಸಿದಲ್ಲಿ ಅದಕ್ಕೆ ತಾವುಗಳೇ ನೇರ ಕಾರಣವಾಗುತ್ತೀರಿ ಎಂದು ಈ ಪತ್ರದ ಮೂಲಕ ತಿಳಿಸುತ್ತೇವೆ. ಧನ್ಯವಾದ.
ನಗರಸಭೆ ಕೊಟ್ಟಿದ್ದಾರೆ. ಅವ್ರು ಹಾಕೊಂಡಿದ್ದಾರೆ.
ನಿಂದಲ್ಲ?
ಅದು ಪಾರ್ಕಿಂಗ್ ಜಾಗ, ಅದು ನಗರಸಭೆ ಜಾಗ.
ಇಲ್ಲಿ ಬರೆದು ಬಿಡ್ತಾರೆ.
ಮತ್ತೆ ಅವ್ರು ಒಳಗೆ ಹಾಕ್ರಿ.
ಏನು ಒಳಗೆ ಪಾರ್ಕಿಂಗ್
ಪಾರ್ಕಿಂಗ್ ಸಿಗ್ತಾ ಇಲ್ಲ.
33, ಇನ್ನೊಂದು 33.
ಟ್ರಾಫಿಕ್ ದವ್ರಿಗೆ ಆಗತ್ತೆ, ನಿಮ್ಗೆ ಅದಕ್ಕೆ
ಇನ್ನೊಂದು 3. ಎಷ್ಟು? ಇನ್ನೊಂದು 3.
ಪಾರ್ಕಿಂಗ್ ಜಾಗ ನಗರಸಭೆ ಜಾಗ.
2, ಲಾಸ್ಟ್ 2 ಹಾಕಿ.
ನಗರಸಭೆ NOC ಇದೆ ಅವರು. ಅವ್ರು ಬಿಟ್ರೆ.
ಅಲ್ಲಿ ಏನು?